ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ಗೆ ಬಹಳ ದೊಡ್ಡ ಶಾಕ್ ಇದು. ಹೈಕೋರ್ಟ್ ಕೊಟ್ಟಂತಹ ಜಾಮೀನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗಿತ್ತು. ಈಗ ಜಾಮೀನು ರದ್ದಾಗಿದೆ, ಮತ್ತೆ ಜೈಲು ಪಾಲು ದರ್ಶನ್. ತಕ್ಷಣವೇ ವಶಕ್ಕೆ ಪಡೆಯೋದಕ್ಕೆ ಸುಪ್ರೀಂ ಆದೇಶ. ಎಲ್ಲ ಆರೋಪಿಗಳನ್ನ ತಕ್ಷಣ ಬಂಧಿಸೋದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಹೈಕೋರ್ಟ್ನಿಂದ ಜಾಮೀನು ಸಿಕ್ಕಿತ್ತು, ನಿರಾಳರಾಗಿದ್ರು ದರ್ಶನ್ ಅಂಡ್ ಗ್ಯಾಂಗ್. ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟಿಗೆ ಹೋಗ್ಲಾಗಿತ್ತು. ಅಲ್ಲಿ ವಾದ ಪ್ರತಿವಾದ ನಡೀತು ಸುದೀರ್ಘವಾಗಿ. ಈಗ ಸುಪ್ರೀಂ ಕೋರ್ಟ್ ಆದೇಶ ಹೊರಬಿದ್ದಿದೆ. ಕೊಲೆ ಆರೋಪಿ ದರ್ಶನ್ ಜಾಮೀನು ರದ್ದಾಗಿದೆ, ಮತ್ತೆ ಜೈಲು ಪಾಲಾಗಲಿದ್ದಾರೆ ದರ್ಶನ್.
ए भाई वापस छोड़ो, तुम कहाँ घुस रहे हो?
ಸರ್ಕಾರ
ರೆಡಿ ರೆಡಿ
ಏ ಏ ಏನ್ ಮಾಡ್ತೀಯ ನೀನು?
ಏ ರೆಡಿ ಮಾಡ, ರೆಡಿ
ಕಾ
ಸರ್ ಸರ್ ಕಾಮೆಂಟ್ ಕರೆಗೆ ಸರ್.
ಅವ್ರದ್ದಾಗ್ಲಿ, ಅವ್ರದ್ದಾಯ್ತು, ಆಯ್ತು ಆಯ್ತು,
ಒಂದ್ ಒಂದ್ಸತಿ ಅವ್ರಿಗೆ ಕೊಳ್ಳಿ. ಅವ್ರು ಹೇಳಿದ್ರೆ ಮುಗಿದೋಯ್ತು ಮತ್ತೆ ಯಾಕೆ
ಏ ಅಶೋಕ್ ತುಮ್ ಚಿಲ್ಲಾರೆ, ತುಮ್ ಕಮ್ ಕರೋ ಅಶೋಕ್, ಅಶೋಕ್ ಬಾತ್ ಕಮ್ ಕರೋ ತುಮ್. ಪहले ಸುನೋ ಕಭಿ ಭಿ ಕನ್ನಡ ಕಾ ಪहले ಸುನೋ, ಬಾದ್ ಮೇ.
ಸರ್. ಸರ್ ಈಗ ಓಕೆ ರೆಡಿ
ಇವ್ನ ಯಾರೋ ಪಕ್ಕಕ್ಕೆ ಇಟ್ಕೊಳ್ಳೋ, ನೇನೋ ಪಕ್ಕದಲ್ಲಿ ಮಲಗಿಸ್ಕೊಂಡಿದ್ಯಲ್ಲ.
ಸರ್. ಈಗ ತೀರ್ಪು ಹೊರಬಂದಿದೆ ಸರ್, ಏನ್ ಹೇಳ್ತೀರಾ ಅಂತೇಳಿ?
ಸರ್? ತೀರ್ಪು ಸರ್ ಇವಾಗ ಸಮಾಜ ಪರವಾಗಿ ಒಂದು ತೀರ್ಪು ಕೊಟ್ಟಿದ್ದಾರೆ. ಇವಾಗ ಸರ್ ಈ ಪ್ರಭಾವ ವ್ಯಕ್ತಿ ಆರು ತಿಂಗಳಲ್ಲಿ ಆಚೆ ಬರ್ತಾರಂತ ಹೇಳಿ ಆ ಒಂದು ಮೆಸೇಜ್ ಇತ್ತು. ಇವಾಗ ಸುಪ್ರೀಂ ಕೋರ್ಟ್ ಇವತ್ತನ್ನ ಅದನ್ನ ಕ್ಯಾನ್ಸಲ್ ಮಾಡಿ ಒಂದು ಈ ಕಾನೂನು ಎಲ್ಲರಿಗೂ ಒಂದೇ ಅಂತ ಹೇಳ್ಬಿಟ್ಟು ಎತ್ತಿ ತೋರಿಸಿದೆ ಸರ್ ಇವತ್ತು.
ನೆಕ್ಸ್ಟ್ ಪ್ರೊಸೀಜರ್ ಏನಿರುತ್ತೆ sir?
Sir next procedure sir, judgement upload ಆದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಅವ್ರನ್ನ ಕಸ್ಟಡಿ ತಗೊಂಡ್ಬಿಡ್ತೀವಿ ಸರ್.
ಸರ್, ಜಡ್ಜ್ಮೆಂಟ್ ಬಗ್ಗೆ ಅಟ್ಲೀಸ್ಟ್ ಒಂದು two three minutes short and ಸ್ವಲ್ಪ ಮೇನ್ ಮೇನ್ ಪಾಯಿಂಟ್ಸ್ ಹೈಲೈಟ್ ಮಾಡೋದಾದ್ರೆ ಮೇನ್ ಪಾಯಿಂಟ್ಸ್ಗಳನ್ನ ಜಡ್ಜ್ಮೆಂಟ್ ಅಲ್ಲಿ.
ಏನೇನು ಹೇಳಿದ್ರು ನ್ಯಾಯಮೂರ್ತಿಗಳು?
ಸರ್ ಜಜ್ಮೆಂಟ್ ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದ್ರೆ ಸರ್, ಈ ಹೈಕೋರ್ಟ್ ಅಲ್ಲಿ ಏನ್ ಬೇಲ್ ಕೊಟ್ಟಿದ್ರ ಬಗ್ಗೆ ಸ್ಟ್ರಾಂಗ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ. ಈ ತರ ಆರ್ಡರ್ ಮಾಡಬಾರ್ದು ಅಂತ ಹೇಳಿ ಸ್ಟ್ರಾಂಗ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ. Is order effect all over India sir.
ಹೈಕೋರ್ಟ್ಗೂ ಕೂಡ ಚಾಟಿ ಬೀಸಿರುವಂತದ್ದು, ವಿಕೃತಿ ಅನ್ನೋ ಪದನ ಬಳಸಿ ಚಾಟಿ ಬೀಸಿದೆ, ಮತ್ತೊಂದು ದೇಶಕ್ಕೂ ಕೂಡ ಅನ್ವಯ ಆಗುತ್ತೆ ಅನ್ನೋದು ಕೂಡ ಹೇಳಿರುವಂತದ್ದು ಸರ್,
ವಿಕೃತಿ ಅನ್ನೋ ಪದ ಬಳಸಿ ಹೈಕೋರ್ಟ್ ಆದೇಶದ ಬಗ್ಗೆ ಅಸಮಾಧಾನ ಮಾಡಿತ್ತು. ಇವತ್ತು ಇನ್ನೂ ಕಠೋರ ಶಬ್ದವನ್ನ ಬಳಸಿದೆ.
ಬಳಸಿದೆ
ಸರ್ ಇವತ್ತು ಕಠೋರ ಶಬ್ದ ಬಳಸಿದೆ, ಬಟ್ ಅದ್ರ ಬಗ್ಗೆ ನಾವು ಮಾತಾಡೋದು ಇಲ್ಲ. ಬಟ್ ಸುಪ್ರೀಂ ಕೋರ್ಟ್ ಒಪಿನಿಯನ್ ಆ ತರ ಇತ್ತು ಸರ್.
ತನ್ನದೇ ಸಂಸ್ಥೆ, ಅಂಗಸಂಸ್ಥೆ
ತಮ್ಮದೇ ಸಮದೇ ಇರುವಾಗ ಈ ತರ ಒಪಿನಿಯನ್ ನಾವು ಹೇಳೋದು ಸರಿ ಅನ್ಸಲ್ಲ. ಬಟ್ ಸುಪ್ರೀಂ ಕೋರ್ಟ್ ಅವ್ರಿಗೆ ಸರಿಯಾಗಿ ಒಂದು ನ್ಯೂಸ್ ಕೊಟ್ಟಿದೆ, ಆಲ್ ಓವರ್ ಇಂಡಿಯಾ ಮೆಸೇಜ್ ಕೊಟ್ಟಿದೆ, ಈ ತರ ಕೇಸಲ್ಲಿ ಬೇಲ್ ಇಮಿಡಿಯೇಟ್ ಆಗಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು.
ಸರ್.
ಅಂದ್ರೆ
ಪೊಲೀಸರು ವಶಕ್ಕೆ ಪಡೆದಂತ ನಂತರ ಜೈಲಿನೆಲ್ಲ ಇರ್ಬೋದು, ಮತ್ತೆ ಅವ್ರಿಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಕೊಡಬಾರ್ದು ಅನ್ನೋದು ಕೂಡ ಸೂಚನೆ ಕೊಟ್ಟಿದೆ. ಏನೆಲ್ಲ ಅಂತ ಹೇಳ್ತೀರಿ?
ಸರ್, ಹಿಂದಿನ ಹಿಂದಿನ ಸ್ಪೆಷಲ್ ಟ್ರೀಟ್ಮೆಂಟ್, ಈ ಸೆವೆನ್ ಸ್ಟಾರ್ ಟ್ರೀಟ್ಮೆಂಟ್ ಬಗ್ಗೆ ಹೈಕೋರ್ಟು ಸಾರಿ ಸುಪ್ರೀಂ ಕೋರ್ಟ್ ತುಂಬಾ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡಿದೆ. ಇವಾಗ ಅವರು ಈ ಅರ್ಲಿಯರ್ ಒಂದಿಷ್ಟು ಜನ ಸಸ್ಪೆಂಡ್ ಮಾಡಿದ್ರು ಸರ್ ಎಸ್ ಪಿದಲ್ಲಿ, ಅವರು ಹೈಕೋರ್ಟಲ್ಲಿ ಹಾಕಿ ಚಾಲೆಂಜ್ ಮಾಡಿ ಇಟ್ಟಿದ್ದಾರೆ. ಇವಾಗ ಅದನ್ನ ನಾವು ಇವಾಗ ಮೂವ್ ಮಾಡ್ತೀವಿ ಸರ್ ಅವ್ರ ಕ್ಯಾನ್ಸಲೇಷನ್ಗೆ. ಇವಾಗ
ಒಂದು ವಿಚಾರವನ್ನ ಈ ತೀರ್ಪಿನ ಮೂಲಕ ಪುನರುಚ್ಚಾರ ಮಾಡಿದೆ.
ಯಾವಾಗ ಸರೆಂಡರ್ ಆಗಬೇಕು ಸರ್ ಈ ಎಲ್ಲ ಆರೋಪಿಗಳು?
ಅವರು ಜಡ್ಜ್ಮೆಂಟ್ ಪ್ರಕಾರ ಅವರು ಫೋರ್ತ್ ವಿತ್ ಅವ್ರನ್ನ ಕಸ್ಟಡಿಗೆ ತಗೋಬೇಕು ಅಂತ ಹೇಳಿದ್ದಾರೆ. ಅದು.
ಸುಪ್ರೀಂ ಕೋರ್ಟಿನ ಆದೇಶ ಹೊರಬಿದ್ದಿದೆ. ಈಗ ತಾನೇ ಸರ್ಕಾರದ ಪರ ವಕೀಲರು ಮಾತಾಡ್ತಾ ಇದ್ರು. ಈ ತರದ ಕೇಸ್ಗಳಲ್ಲಿ ಇಮಿಡಿಯೇಟ್ಲಿ ಬೇಲ್ ಕೊಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕೊಲೆ ಆರೋಪಿಯ ದರ್ಶನ್ ರನ್ನ ತಕ್ಷಣವೇ ಬಂಧಿಸೋದಕ್ಕೆ ಸುಪ್ರೀಂ ಆದೇಶ ಕೊಟ್ಟಿದೆ. ದರ್ಶನ್ ಮತ್ತೆ ಜೈಲು ಪಾಲು. ಈಗ ಆರೋಗ್ಯದ ಕಾರಣವನ್ನ ಕೊಟ್ಟು ಹೈಕೋರ್ಟ್ನಿಂದ ಜಾಮೀನು ಪಡೆದು ಹೊರಗಡೆ ಬಂದಿದ್ರು. ತಕ್ಷಣವೇ ಸರ್ಜರಿ ಆಗಬೇಕು ಅಂತ. ಇಲ್ಲಿ ತನಕ ಸರ್ಜರಿನೂ ಆಗಿಲ್ಲ. ಅದಾದ ನಂತರ ಈ ಪ್ರಕರಣದಲ್ಲಿ ಬೇಲ್ ಸಿಕ್ತು, ನಿರಾಳರಾಗಿದ್ರು. ಹೈಕೋರ್ಟ್ ಕೊಟ್ಟಂತಹ ಜಾಮೀನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಯಿತು. ಸುಪ್ರೀಂನ ಆದೇಶ ಹೊರಬಿದ್ದಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಎಂಥದ್ದೇ ಪ್ರಭಾವಿ, ಎಂಥದ್ದೇ ಶ್ರೀಮಂತನಾಗಿರ್ಲಿ, ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ. ಸುಪ್ರೀಂ ಕೋರ್ಟ್ ಕೊಲೆ ಆರೋಪಿ ದರ್ಶನ್ ಬೇಲ್ ರದ್ದುಗೊಳಿಸಿದೆ. ಈಗ ಮತ್ತೆ ಜೈಲು ಪಾಲು ದರ್ಶನ್. ಜೈಲಿನಲ್ಲಿ ರಾಜಾತಿಥ್ಯ ಕೊಟ್ಟ ಜೈಲಾಧಿಕಾರಿ ಸಸ್ಪೆಂಡ್ಗೆ ಆದೇಶ ಹೊರಬಿದ್ದಿದೆ. ಮತ್ತೆ ಜೈಲಿನಲ್ಲಿ ರಾಜಾತಿಥ್ಯ ಕೊಟ್ರೆ ಸುಮ್ಮನಿರಲ್ಲ, ಖಡಕ್ ಎಚ್ಚರಿಕೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ಹತ್ಯೆ ಮಾಡದಂತ ರೀತಿ, ಈ ಎಲ್ಲ ಸುದ್ದಿಗಳ ಮಧ್ಯೆ ದರ್ಶನ್ ಜೈಲಿನಲ್ಲಿದ್ದಾಗ ಬಂದಂತ ಮತ್ತೊಂದು ಸುದ್ದಿ ಅಂದ್ರೆ ರಾಜಾತಿಥ್ಯ. ಜೈಲಿನ ಸಾಮಾನ್ಯ ಕೈದಿಯ ಹಾಗೆ ಇರಲಿಲ್ಲ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ. ಜೈಲಿನಲ್ಲೂ ಕೂಡ ರಾಜಾತಿಥ್ಯ ಸಿಕ್ಕಿತ್ತು ದರ್ಶನ್ಗೆ. ರಾಜಾತಿಥ್ಯ ಬೆಳಕಿಗೆ ಬಂದ ನಂತರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು ದರ್ಶನ್ರನ್ನ. ಈಗ ಯಾರಿಂದ ರಾಜಾತಿಥ್ಯ ಸಿಕ್ತೋ ಅವರನ್ನು ಕೂಡ ಸಸ್ಪೆಂಡ್ ಆದೇಶ ಹೊರಬಿದ್ದಿದೆ.
ಕೊಲೆ ಆರೋಪಿ ದರ್ಶನ್ ಹುಡುಕಾಟ ಆರಂಭಿಸಿದ್ದಾರೆ ಪೊಲೀಸರು. ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ ಪೊಲೀಸರ ಸಭೆ. ಕೊಲೆ ಆರೋಪಿ ದರ್ಶನ್ ಎಲ್ಲಿದ್ದಾರೆ ನೋಡ್ತಿದ್ದಾರೆ ಈಗ ಪೊಲೀಸರು. ಸುಪ್ರೀಂ ಕೋರ್ಟ್ನ ಆದೇಶ ಹೊರಬಿದ್ದಿದೆ, ತಕ್ಷಣವೇ ದರ್ಶನ್ರನ್ನ ವಶಕ್ಕೆ ಪಡಿಬೇಕು. ಈಗ ಪೊಲೀಸರ ಸಭೆ ನಡೆದಿದೆ. ಈ ಸಿಚುವೇಶನ್ ಅನ್ನ ಹೇಗೆ ನಿಭಾಯಿಸೋದು ಅಂತ. ದರ್ಶನ್ರನ್ನ ವಶಕ್ಕೆ ಪಡಿಬೇಕು, ಆ ಪ್ರೊಸೆಸ್ ಈಗ ಶುರುವಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ ಹುಡುಕಾಟವನ್ನ ಆರಂಭಿಸಿದ್ದಾರೆ ಪೊಲೀಸರು. ಸುಪ್ರೀಂ ಕೋರ್ಟ್ನ ವಾದ ಪ್ರತಿವಾದ ನೋಡ್ತಾ ಇದ್ರೆ ಜಾಮೀನು ರದ್ದಾಗುವಂತ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇತ್ತು. ಆ ಸೂಚನೆ ದರ್ಶನ್ಗೂ ಕೂಡ ಸಿಕ್ಕಿರುತ್ತೆ. ಈಗ ಪೊಲೀಸ್ ಅಧಿಕಾರಿಗಳ ಹೈ ವೋಲ್ಟೇಜ್ ಸಭೆ ನಡೆದಿದೆ. ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಭೆ ನಡೀತಾ ಇದೆ. ಕೊಲೆ ಆರೋಪಿ ದರ್ಶನ್ ಲೊಕೇಶನ್ ಅನ್ನ ಪತ್ತೆ ಮಾಡಿದ್ದಾರೆ ಪೊಲೀಸರು. ನಿನ್ನೆ ರಾತ್ರಿಯೇ ದರ್ಶನ್ ತಮಿಳುನಾಡಿಗೆ ಹೋಗಿರೋ ಮಾಹಿತಿ ಇದೆ. ತಮಿಳುನಾಡಿನಿಂದಲೇ ಅರೆಸ್ಟ್ ಮಾಡಿ ಕರ್ಕೊಂಡು ಬರೋದಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ದರ್ಶನ್ ಎಲ್ಲಿದ್ದಾರೆ ಲೊಕೇಶನ್ ಪತ್ತೆ ಮಾಡಿದ್ದಾರೆ. ನಿನ್ನೆ ರಾತ್ರಿ ದರ್ಶನ್ ತಮಿಳುನಾಡಿನಲ್ಲಿ ಇರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ, ಪತ್ತೆ ಮಾಡಿದ್ದಾರೆ ಪೊಲೀಸರು. ಅಲ್ಲಿಂದಲೇ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾರೆ. ನಿನ್ನೆ ಮೈಸೂರಿನ ಫಾರ್ಮ್ ಹೌಸ್ ಅಲ್ಲಿದ್ರು, ನಿನ್ನೆ ರಾತ್ರಿ ವೇಳೆಗೆ ತಮಿಳುನಾಡಿಗೆ ಹೋಗಿದ್ದಾರೆ. ಈಗ ಎಲ್ಲೇ ಇದ್ರು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಬಳ್ಳಾರಿ ಜೈಲಿಗೆ ಕಳಿಸ್ಬೇಕು. ನಿನ್ನೆ ಮೈಸೂರಿನ ತಮ್ಮ ಫಾರ್ಮ್ ಹೌಸ್ ನಲ್ಲಿದ್ರು, ನಿನ್ನೆ ತಡರಾತ್ರಿ ತಮಿಳುನಾಡಿಗೆ ಹೋಗಿದ್ದಾರೆ. ಟ್ರೇಸ್ ಮಾಡಿದ್ದಾರೆ ಈಗ ಪೊಲೀಸರು. ತಮಿಳುನಾಡಿನಿಂದಲೇ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಬಳ್ಳಾರಿ ಜೈಲಿಗೆ ಕಳಿಸೋದಕ್ಕೆ ತಯಾರಿ ನಡೀತಾ ಇದೆ. ಸುಪ್ರೀಂ ಕೋರ್ಟ್ನ ಆದೇಶ ಹೊರಬಿದ್ದಿದೆ, ಜಾಮೀನು ರದ್ದಾಗಿದೆ. ತಕ್ಷಣವೇ ದರ್ಶನ್ ಬಂಧನ ಆಗಬೇಕು ಅಂತ ಆದೇಶ ಕೊಡಲಾಗಿದೆ. ಈಗ ಪೊಲೀಸರು ಆಕ್ಟಿವ್ ಆಗಿದ್ದಾರೆ. ದರ್ಶನ್ ಲೊಕೇಶನ್ ಟ್ರೇಸ್ ಮಾಡ್ತಾ ಇದ್ದಾರೆ, ಪತ್ತೆ ಮಾಡಿದ್ದಾರೆ. ತಮಿಳುನಾಡು last location. ನಿನ್ನೆ ಮೈಸೂರಿನ ತಮ್ಮ ಫಾರ್ಮ್ ಹೌಸ್ ನಲ್ಲಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.